ನಮಸ್ಕಾರ. ಹಾಂಗ್ಕಾಂಗ್ ವಿರುದ್ಧ 94 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿ ಭಾವುಕರಾದರು ರಶೀದ್. ಬಳಿಕ team india ದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಹಾಂಗ್ಕಾಂಗ್ ವಿರುದ್ಧ ಅಫ್ಘಾನ್ ಗೆದ್ದ ಬಳಿಕ ಕ್ಯಾಪ್ಟನ್ ರಶೀದ್ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ನಿನ್ನೆ ದುಬೈನಲ್ಲಿ ನಡೆದ Asiacup 2025ರ ಉದ್ಘಾಟನಾ ಪಂದ್ಯದಲ್ಲಿ ಹಾಂಗ್ಕಾಂಗ್ ತಂಡದ ವಿರುದ್ಧ ಅಫ್ಘಾನಿಸ್ತಾನ ತಂಡವು 94 ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಟೂರ್ನಿಯನ್ನ ಗೆಲುವಿನೊಂದಿಗೆ ಶುರು ಮಾಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಅಫ್ಘಾನ್ ತಂಡದ ನಾಯಕ ರಶೀದ್ ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಅಫ್ಘಾನ್ ತಂಡ ನಿಗದಿತ 20 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು 188 ರನ್ ಕಲೆ ಹಾಕಿತ್ತು. ತಂಡದ ಪರ ಸಿದ್ದಿಕ್ ಅಟಲ್ ರವರು 73 ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿದರೆ, ಅಜ್ಮತುಲ್ಲಾ ಒಮರ್ ಜೈರ್ ಅವರು ಕೇವಲ 21 ಎಸೆತಗಳಿಂದ 53 ರನ್ಗಳ ಅದ್ಭುತ ಆಟ ಪ್ರದರ್ಶಿಸಿದರು ಸ್ನೇಹಿತರೆ. ಇನ್ನು ಈ ಗುರಿಯನ್ನು ಬೆನ್ನಟ್ಟಿದಂತಹ ಹಾಂಗ್ಕಾಂಗ್ ತಂಡಕ್ಕೆ ಅಫ್ಘಾನ್ ತಂಡದ ಬೌಲರ್ಗಳು ಶಾಕ್ ನೀಡಿದರು. ಪರಿಣಾಮವಾಗಿ 20 ಓವರ್ಗಳಲ್ಲಿ ಹಾಂಗ್ಕಾಂಗ್ ಕೇವಲ 94 ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಈ ಮುಖೇನವಾಗಿ 94 ರನ್ಗಳ ಹೀನಾಯ ಸೋಲಿಗೆ ಹಾಂಗ್ಕಾಂಗ್ ತಂಡ ಕೊರಳೊಡ್ಡಿತು ಸ್ನೇಹಿತರೆ. ಇನ್ನು ಇದೀಗ ಅಫ್ಘಾನಿ ಪಂದ್ಯ ಗೆದ್ದ ಬಳಿಕ ಮಾತನಾಡಿದ ತಂಡದ ನಾಯಕ Rashid Khan post match presentation ವೇಳೆ ಈ ರೀತಿಯಾಗಿ ಹೇಳಿದ್ದ: ಇದೊಂದು ಅದ್ಭುತ ಆಟವಾಗಿತ್ತು. ಬೋರ್ಡ್ ಮೇಲೆ ಒಂದೊಳ್ಳೆ ಟಾರ್ಗೆಟ್ ಕೂಡ ಆಟಗಾರರು ಕಲೆ ಹಾಕಿದ್ದರು. 180+ ಟಾರ್ಗೆಟ್ ಆಗಿದ್ದಾಗ ಟಾರ್ಗೆಟ್ ಡಿಫೆಂಡ್ ಮಾಡುವುದು ಯಾವಾಗಲೂ ಸುಲಭದಾಗಿರುತ್ತದೆ ಮತ್ತು ಇಂದು ಕೂಡ ನಾವು ಅದನ್ನೇ ಮಾಡಿದ್ದೇವೆ. ಆರಂಭಿಕ ವಿಕೆಟ್ಗಳು ಗೆಲುವಿಗಾಗಿ ಮುಖ್ಯವಾಗಿರುತ್ತದೆ. ಕಳೆದ ಸರಣಿಯಲ್ಲಿಯೂ ನಾವು ಇದೇ ಸಮಸ್ಯೆಯನ್ನ ಎದುರಿಸಿದ್ದೇವೆ. ನಾವು ಸುಧಾರಿಸಬೇಕಾದ ಒಂದು ಕ್ಷೇತ್ರ ಎಂದರೆ ಅದು ಡೆತ್ ಓವರ್ನಲ್ಲಿ ಬ್ಯಾಟಿಂಗ್ ಮಾಡುವುದು. ಅದು ಕೂಡ ಉತ್ತಮವಾಗಿ ಇಂದಿನ ಪಂದ್ಯದಲ್ಲಿ ಕಂಡುಬಂದಿತ್ತು. ವಿಶೇಷವಾಗಿ ಒಮರ್ ಜೈ ಡೆತ್ ಓವರ್ನಲ್ಲಿ ಅದ್ಭುತ ಆಟ ಪ್ರದರ್ಶಿಸಿ ಒಂದೊಳ್ಳೆ ಟಾರ್ಗೆಟ್ ಕಲೆ ಹಾಕುವಲ್ಲಿ ಹೆಲ್ಪ್ ಮಾಡಿದರು. ಹೀಗಾಗಿ ತಂಡದ ಗೆಲುವಿನ ಕ್ರೆಡಿಟ್ ಎಲ್ಲ ಆಟಗಾರರಿಗೂ ಸಲ್ಲಬೇಕು ಎಂದು ರಶೀದ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಈಗಾಗಲೇ ಲೀಗ್ ಹಂತದಲ್ಲಿ ಮೊದಲ ಗೆಲುವು ದಾಖಲಿಸಿದ್ದೇವೆ. ಇನ್ನೊಂದು ಪಂದ್ಯವನ್ನ ಗೆದ್ದುಕೊಂಡು ಸೂಪರ್ 4ಗೆ ಎಂಟ್ರಿ ನೀಡಲು ಎದುರು ನೋಡುತ್ತಿದ್ದೇವೆ ಮತ್ತು ಅಲ್ಲಿ ನಾವು team india ವನ್ನ ಎದುರಿಸಲು ಉತ್ಸುಕರಾಗಿರುತ್ತೇವೆ ಎಂದು ಹೇಳುವ ಮೂಲಕ ಭಾರತದ ಕುರಿತು ಒಳ್ಳೆಯ ಅಭಿಪ್ರಾಯವನ್ನ ರಶೀದ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಏಷ್ಯಾ ಕಪ್ನಲ್ಲಿ ಭಾರತ ಬಲಿಷ್ಠ ತಂಡವಾಗಿದೆ. ಹೀಗಾಗಿ ಸ್ಟ್ರಾಂಗ್ ಟೀಮ್ ವಿರುದ್ಧ ಆಡುವುದು ನಿಜಕ್ಕೂ ಖುಷಿ ತರುತ್ತದೆ ಎಂದು ರಶೀದ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.